ಗೌಡ್ರ, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ಒಂದಕ್ಕೆ ಹದಿನೈದಾ? ಎಲ್ಲ ವಾತ್ ಮರಿನಾ? ಚೆನ್ನಾಗಿದಾವೆ ಮರಿ.
ಮೆಣಸಿನ್ಕಾಯಿ ಮಂಡಿ ಅಲ್ಲಿಗೆ ಹೋದ್ರ ಮುಂದಕ್ಕೆ ಹೋದ್ರ?
ಗೌಡ್ರೆ, ನೀವೇನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದು ದೊಡ್ಡದು ಒಂದು ಚಿಕ್ಕದು ಎಲ್ಲ ಐತೆ.
ಅದು ದೊಡ್ಡ ದೊಡ್ಡವೆಷ್ಟು?
ದೊಡ್ಡದು ಅದು ಇಪ್ಪತ್ತ್ಮೂರು ಹೇಳ್ತಾ ಇದ್ದೀನಿ.
ಅವು ಇಪ್ಪತ್ತ್ಮೂರಾ? ಇದು ಅಷ್ಟೇನಾ?
ಹ್ಞೂ.
ಹ್ಞೂ. ಸಣ್ಣವು
ಸಣ್ಣವು ಇವು ಹದಿನಾಲ್ಕು ಹೇಳ್ತಾ ಇದ್ದೀನಿ.
ಹದಿನಾಲ್ಕಾ? ಎಲ್ಲ ವಾತ್ ಮರಿನಾ?
ಹ್ಞೂ.
ಏನು ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದೆ.
ಆರಾಮಿದ್ದೀರಾ?
ಹಾಂ, ಆರಾಮ ಸರ್.
ಏನು ಬೆಲೆ ಕಟ್ಟಿದ್ರಿ ಸಲ?
ಎಲ್ಲ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಕಟ್ಟಿದೆ ಸರ್.
ನಾಲ್ಕು ಸಾವಿರದ ಎಂಟುನೂರು. ಎಲ್ಲ ವಾತ್ ಮರಿನಾ? ಭಾಳ ಕಾಣಿಲ್ಲ ಭಾಳ ದಿನ ಅಲ್ವಾ?
ಅಪರೂಪ.
ಹ್ಞೂ ಹ್ಞೂ. ಏನು ಗೌಡ್ರು, ಚೆನ್ನಾಗಿದ್ದೀರಾ?
ಹಾಂ, ಜನಕ್ಕಿದ್ದು ಬನ್ನಿ.
ಆರಾಮಿದ್ದೀರಾ? ಏನು ಬೆಲೆ ಕಟ್ಟಿದ್ದೀರಾ ಮೂರಕ್ಕೂ?
ಮೂರಕ್ಕೂ ಅರವತ್ತೈದು ಸಾವಿರ.
ಹಾಂ, ನೂರಕ್ಕೆ ಅರವತ್ತೈದು ಸಾವಿರ.
ಹ್ಞೂ, ಹಾಂ, ವಾತ.
ಎಲ್ಲ ವಾತ.
ಅಣ್ಣ, ಇಪ್ಪತ್ಮೂರಗೆ ಮರಿ ಕೇಳ್ತಾವ್ರ, ಆರು ಮರಿನೂ ಕೊಟ್ಟಿಲ್ಲ ನೋಡಿ.
ಏನು ಬೆಲೆ ಕಟ್ಟಿದ್ರಿ ಈ ಸಲ? ಬೆಲೆ ಈ ಸಲ?
ನಾಲ್ಕು ಒಂದು ಹತ್ತು, ನಾಲ್ಕು ಒಂದು ಹತ್ತು.
ಹಾಂ, ನಾಲ್ಕಕ್ಕೆ ಒಂದು ಲಕ್ಷದ ಹತ್ತು ಸಾವಿರನಾ? ಹ್ಞೂ ಹ್ಞೂ ಹ್ಞೂ.
ಹುಚ್ಚ ಬಂದಿಲ್ವಾ?
ಬೆಲೆ ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದಕ್ಕ ಇಪ್ಪತ್ತಾರೂವರೆ.
ಇಪ್ಪತ್ತಾರೂವರೆನಾ? ಎಲ್ಲ ವಾತ್ಮರಿ ಅಲ್ವಾ?
ಅಲ್ಲ ವಾತ.
ಹ್ಞೂ, ಎಲ್ಲ ವಾತಗಳೇ.
ಎಲ್ಲ ವಾತ.
ಹ್ಞೂ,
ತಗೋ ಹಿಡ್ಕೊ.
ನಾನು ಯಾಕೆ ಹಿಡ್ಕಣ?
ಏ ಹಿಡ್ಕೊ.
ಇಲ್ಲ ಇಲ್ಲ, ನಾನು ಒಂದ್ ಹತ್ತು ನಿಮಿಷ ಇಟ್ಕೊಳಲ್ಲ. ಹುಚ್ಚ ಬರ್ತಾನೆ ನಡಿ ಹಂಗಾರೆ.
ಎಲ್ಲಿ ನೋಡು ಸರ್, ಇವನ್ ಜೊತೆ ಹಾಕಿ.
ಏನು ಬೆಲೆ ಕಟ್ಟಿದ್ದೀರಾ ಎರಡಕ್ಕೆ?
ಇವ ಐವತ್ತೈದು.
ಎರಡಕ್ಕೆ ಐವತ್ತೈದಾ?
ಹಾ ಹಾ ವಾತ್ಗಳು.
ವಾತಗಳ? ಹ್ಞೂ.
ಹಾ ಹಾ.
ಗೌಡ್ರೆ, ಏನು ಸಮಾಚಾರ?
ಹಾ, ಬನ್ನಿ ಸ್ವಾಮಿ.
ಚೆನ್ನಾಗಿದ್ದೀರಾ?
ಅಯ್ಯೋ, ಎಷ್ಟು ಮಾತಾಡ್ತೀವಿ.
ಇಪ್ಪತ್ತೆಂಟುವರೆ.
ಗೌಡ್ಯಾರ ಚೆನ್ನಾಗಿದ್ದೀರಾ?
ಹಾಂ ಹಾಂ ಸಾವುಕಾರ. ಹಾಂ, ಹಾಂ, ಬೆಳಗ್ಗೆನೆ ಬಂದು.
ಯಾವಾಗ ಬಂದ್ರಿ? ಹಾಂ, ಆಮೇಲೆ ಏನು ಬೆಲೆ ಕಟ್ಟಿದ್ರಿ ನೀವು?
ಇಪ್ಪತ್ತಾರು ಕಟ್ಟಿದ್ದೀನಿ.
ಇಪ್ಪತ್ನಾಲ್ಕು ಸಾವಿರ ವಾತನಾ? ಹ್ಞೂ. ಆಮೇಲೆ ನೀವೇನು ಬೆಲೆ ಕಟ್ಟಿದ್ದೀರಾ?
ಹಣ ಐವತ್ತೈದು ಹೇಳ್ತಿದ್ದೀವಿ ಎರಡಕ್ಕೂ ಜೊತೆ.
ಎರಡಕ್ಕೂ? ಹಾಂ ಹಾಂ ಹಾಂ, ಚೆನ್ನಾಗಿದವ್ರಿ. ಭಾಳ ದಿನದ ಮೇಲೆ ಭಾಳ ದಿನದ ಮೇಲೆ ದೊಡ್ಡಣ್ಣರು ಅಲ್ವಾ? ಹಾಂ, ಬೆಳಗ್ಗೆ ಬಂದ್ರಾ?
ಹಾಂ, ಬೆಳಗ್ಗೆ
ಹೆಂಗೋ ಬಂದ್ರಲ್ಲ ಬಿಡಿ. ಹಾಂ, ವ್ಯಾಪಾರ ಆಗಲಿ. ಹಾಂ, ಇಲ್ಲ ಆಮೇಲೆ ಮಾತಾಡೋಣ.
ತಿಂಡಿ ಸರ್.
ಹಾಂ, ಚೆನ್ನಾಗಿದೆ ಮರಿ, ಒಳ್ಳೆ ನಾಟಿ ಮರಿ ಕಂಡೆ ಕಾಣ್ತಾ ಇದೆ.
ನಾಟಿ ಮರಿನೇ, ನಾಟಿ ಮರಿನೇ, ಪಕ್ಕ ನಾಟಿ.
ನಾಟಿ ಮರಿನಾ? ಓ ಅಲ್ವಾ?
ಸೀಮಾವತ ಕಣ್ಣಲ್ಲೇ ಗೊತ್ತಾಗ್ಬಿಡುತ್ತೆ ನೋಡಿ.
ಇರ್ಲಿ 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 ಇರ್ಲಿ. ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದ್ ಥರ ಇರ್ತವೆ ಅಲ್ವಾ? ನಾವೆಲ್ಲರನ್ನೂ ಸಹಿ ಅನ್ಸ್ಕೊಳಕ್ಕಾಗಲ್ಲ ಅವತ್ತಾ ಅಲ್ವಾ?
ಇಲ್ಲ ಹೇಳಿ.
ಬರ್ಲಾ?
ಹಾಂ, ಒಳ್ಳೆ.
ಆಮೇಲೆ ಬರ್ತೀನಿ. ಬಂದೆ ಬಂದೆ, ಇಲ್ಲ ಇಲ್ಲಿ ಕೊಡ್ತೀವಿ ಫಸ್ಟು. ಏನು ಬೆಲೆ ಕಟ್ಟಿ ಎರಡಕ್ಕೆ?
ತೊಂಬತ್ತೈದು ಹೇಳಿದೀನಿ.
ತೊಂಬತ್ತೈದು. ವಾತ, ಎರಡು ವಾತಗಳು ನೋಡಿ.
ಮಾತಾ.
ಕೊಂಬ್ ನೋಡಿ ಹೆಂಗ್ ಬಂದವೆ ಅಲ್ವಾ? ಜಿಂಕೆ ಕೊಂಬ್ತಾರ.
ಹ್ಞೂ, ಎರಡು ವರ್ಷ.
ಹ್ಞೂ, ಎರಡು ವರ್ಷ. ಓ, ಏನು ಓದ್ತಾ ಇದೀಯಾ? ಏನು ಏನು ಓದ್ತಾ ಇದೀಯಾ? ಹಾಂ, Second P U.
Second P U C.
ಇಲ್ಲವೇ ನೋಡು, ಇದ್ರೊಳಗೆ ಇದ್ರೊಳಗೆ ಬ್ಯಾಡ್ದಿಲ್ಲ ಇದೇ ಬೇ.
ಗುರುಗಳೇ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ನಮಸ್ಕಾರ. ಆಮೇಲೆ ಆರಾಮಿದ್ದೀರಾ?
ಹಾಂ ಆರಾಮ್ ಬನ್ನಿ.
ಹ್ಞೂ. ಆಮೇಲೆ ಈ ಸಲ ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು ಹಿಂಗೆಲ್ಲ ಹೇಳ್ತಾರೆ.
ಹೌದಾ? ಮೂವತ್ತೆರಡರಿಂದ ಮೂವತ್ತ್ನಾಲ್ಕಾ ಎಲ್ಲ ವಾತುಗಳೇ.
ಹಾಂ ಹಾಂ ಹಾಂ
ಮಗ ಬಂದವರಾ?
ಬಂದವ್ರು ಸಹ ಯಾವ ವ್ಯಾಪಾರ ಆಗ್ತಾವೆ.
ಹೌದಾ? ಆಗಲಿ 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 ಆಗಲಿ.
ಅಲ್ಲೊಂದು ನಾಲ್ಕು ಐದು ಹಿಡ್ಕೊಂಡವ್ರೆ.
ಹೌದಾ? ಹ್ಞೂ.
ಎಲ್ಲ ಹೋದಾರ ಕಾಣಲಿಲ್ಲ.
ಇಲ್ಲ, ಬರಲಿಲ್ಲ.
ಹಾಂ
ಚೆನ್ನಾಗಿದೆ ಮರಿ,
ಹೇಳೋಣ, ಏನು ಹೆಂಗೆ ಕೊಡ್ತೀಯ ತಿಮ್ಮಣ್ಣವ್ರೆ?
ವ್ಯಾಪಾರ ಆಗ್ಬೇಕಾಯ್ತು.
ಐವತ್ತಾರುವರೆ ಕೊಡೋಣ. ಎಷ್ಟು ಕೊಡ್ತೀಯ?
ಹ್ಞೂ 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 ಹ್ಞೂ.
ಯಾರ ವ್ಯಾಪಾರ ಹೇಳೋರು?
ಹೌದಾ? ಆಯ್ತು ಆಯ್ತು. ಏನು ಬೆಲೆ ಕಟ್ಟಿದಾರ ಈ ಸಲ?
ಐ ಐವತ್ತೆಂಟು ಬಾಬಾ, ಐವತ್ತೆಂಟು.
ಐವತ್ತ ಎರಡಕ್ಕ?
ಹಾಂ, ಎರಡು ಎಲ್ಲ ವಾತು
ಹಾಂ, ಎಲ್ಲ ವಾತಗಳಲ್ವಾ? ಏನು ವಾತಗಳು ಜಾಸ್ತಿ ಬಂದವೆ? ಏನು ಹಬ್ಬ ಏನಾದ್ರು ಇದೆಯಾ?
ವಾತಾವರಣ ಹಬ್ಬ ಹಬ್ಬ ಇದು.
ಹಾಂ ಹಾಂ. ಏನು ವಾತಗಳೇ ಜಾಸ್ತಿ ಬಂದವೆ ಈ ಸಲ? ಏನು ಇವೆಲ್ಲ ವ್ಯಾಪಾರ ಆಗಿರೋದಾ? ಆಗಿಲ್ವಾ? ಏನೇ ಏನು ತೊಗೊಂಬಂದಿಲ್ಲ? ಹೌದಾ? ಹ್ಞೂ.